ಕೂಡ ನರರಾಕ್ಷಸರ ಮೇಲಿನ Operation Sindoor ಇದರ ಭಾಗವಾಗಿ ದೇಶದ ಉದ್ದಗಲಕ್ಕೂ ಕೂಡ ಸೆಕ್ಯೂರಿಟಿ ವ್ಯವಸ್ಥೆಯನ್ನ ಮತ್ತಷ್ಟು ಹೆಚ್ಚುಗೊಳಿಸಲಾಗ್ತಾ ಇದೆ. ಬೆಂಗಳೂರನ್ನ ಒಳಗೊಂಡಂತೆ ರೈಲ್ವೆ ಪೊಲೀಸರು ಹಾಗೆ ಸಿಬ್ಬಂದಿ ಎಲ್ಲರನ್ನ ಕೂಡ ಅಲರ್ಟ್ ನಲ್ಲಿ ಇರಿಸಲಾಗಿದೆ. Republic Kannada ಇದರ ಬಗ್ಗೆ ಒಂದು ಪ್ರತ್ಯಕ್ಷ ವರದಿಯನ್ನ ಕೂಡ ತಯಾರಿಸಿದೆ. ಕೆಲವೇ ಕ್ಷಣಗಳಲ್ಲಿ ಆ ದೃಶ್ಯಗಳು ಕೂಡ ನಿಮ್ಮ ಮುಂದೆ.
ಎಸ್, ಒಂದ್ ಕಡೆ ಕೇಂದ್ರ ಸರ್ಕಾರ ಎಲ್ಲೆಲ್ಲಿ ಜನಬೀಡ ಅಂದ್ರೆ ಸಾಕಷ್ಟು ಜನ ಎಲ್ಲೆಲ್ಲಿ ಓಡಾಡ್ತಾರೆ ಅಲ್ಲೆಲ್ಲ ಭದ್ರತೆ ಮಾಡಿ ಮಾಕ್ ಡ್ರಿಲ್ ಮಾಡಿ ಎಂಬುದೊಂದು ಕಡೆ ಸ್ಪಷ್ಟ ನಿರ್ದೇಶನ ಇತ್ತು. ಹೀಗಾಗಿ ಕಂಟೋನ್ಮೆಂಟ್ನ ರೈಲ್ವೆ ಅಧಿಕಾರಿಗಳು ಇಲ್ಲಿ ಸಹ ಏನೋ ಭದ್ರತೆ ಹೆಚ್ಚ ಹೆಚ್ಚಳ ಮಾಡಿದ್ದಾರೆ. ನೋಡ್ತಿರ್ಬೋದು, ಇದು ಪೊಲೀಸ್ ಚೌಕಿ, ಆ ಮರಳಿನ ಮೂಟೆ ಇಟ್ಟಿದ್ದಾರೆ. ಇಲ್ಲಿ ಏನಾದ್ರು ದಾಳಿ ಆಯ್ತಂದ್ರೆ ಈ ಸೈಡ್ ಈ ಒಂದು ಭಾಗಕ್ಕೆ ಇಲ್ಲಿ ಯೋಧರು ಇರ್ತಾರೆ, ಇಲ್ಲಿನ ಅಧಿಕಾರಿಗಳಿರ್ತಾರೆ, ಅವ್ರಿಗೆ ಸಹ ಒಂದ್ ಕಡೆ ಗನ್ ಎಲ್ಲ ಇರುತ್ತೆ. ಇಲ್ಲಿ ಏನಾದ್ರು ದಾಳಿ ಮಾಡಿದ್ರೆ ಇಲ್ಲಿಂದ ಅವ್ರು ಶೂಟ್ ಮಾಡಿದ್ರೆ, ಬಟ್ ಆ ಭಾಗದಲ್ಲಿ ಯಾರಾದ್ರೂ ಉಗ್ರಗಾಮಿಗಳು ದಾಳಿ ಮಾಡಿದ್ರೆ, ಯಾರು ಭಯೋತ್ಪಾದಕರು ದಾಳಿ ಮಾಡಿದ್ರೆ ಇಲ್ಲಿ ಏನಾಗಲ್ಲ, ಈ ಮರಳು ಮೂಟೆ ಅಡ್ಡ ಬರುತ್ತೆ, ಅಂದ್ರೆ ಇಲ್ಲೇ ಬೀಳುತ್ತೆ, ಒಳಗಡೆ ಹೋಗಲ್ಲ. ಹೀಗಾಗಿ ಈ ಒಂದು ಭಾಗದಲ್ಲಿ ಅಂದ್ರೆ ಕಂಟೋನ್ಮೆಂಟ್ನ ರೈಲ್ವೆ ನಿಲ್ದಾಣದಲ್ಲಿ ಸುತ್ತು ಮೂರು ಈ ಒಂದು ಮರಳಿನ ಚೌಕಿಯನ್ನ ಮಾಡಿದ್ದಾರೆ. ಯಾವ ರೀತಿ ದಾಳಿ ಆದ್ರೆ ಎಲ್ಲ ರೀತಿಯ ಭದ್ರತೆ, ಮತ್ತೊಂದ್ ಕಡೆ ಇಲ್ಲಿನ ಪ್ರಯಾಣಿಕರ ರಕ್ಷಣೆಗೆ ಮುಂದಾಗಿದ್ದಾರೆ. ಇಲ್ಲಿ ಸಾಕಷ್ಟು ಜನ ನೋಡ್ತಿರ್ಬೋದು, ಪ್ರಯಾಣಿಕರು ಬರ್ತಿದ್ದಾರೆ ಬೇರೆ ಬೇರೆ ಭಾಗ ಅಂದ್ರೆ ಊರುಗಳಿಂದ, ಮಧುರೈ, ತಮಿಳುನಾಡು, ಆ ಮತ್ತೊಂದ್ ಕಡೆ ಕೇರಳ, ಆ ಒಂದು ಭಾಗದಲ್ಲಿ ಇಲ್ಲಿನ ಪ್ರಯಾಣಿಕರು ಬಂದು ತಮ್ಮ ಏರಿಯಾಗಳತ್ತ ಹೋಗ್ತಾರೆ, ಇಲ್ಲಿಂದ ಬೇರೆ ಊರುಗಳಿಗೆ ಹೋಗ್ತಾರೆ, ಸಾಕಷ್ಟು ಜನ ಬರ್ತಾರೆ. ಹೀಗಾಗಿ ಇಲ್ಲಿ ಯಾವ್ದಾದ್ರು ದಾಳಿ ಆದ್ರೆ ಮತ್ತೊಂದ್ ಕಡೆ ಬರುವಂತ ಪ್ರಯಾಣಿಕರನ್ನ ತಪಾಸಣೆ ಮಾಡ್ತಾರೆ, ಆ ಮೆಟಲ್ ಡಿಟೆಕ್ಟರ್ ಮುಖಾಂತರ ತಪಾಸಣೆ ಮಾಡ್ತಾರೆ. ಶ್ವಾನದಳ ಎಲ್ಲ ಅಧಿಕಾರಿಗಳಿದ್ದಾರೆ. ಈ ಒಂದು ಚೌಕಿ ಮೂರು ಮಾಡಿ ಮಾಡಿದ್ದಾರೆ. ಇಲ್ಲಿ ಯಾವ ರೀತಿಯ ತೊಂದರೆ ಆಗಬಾರ್ದು, ಏನಾದರೂ ದಾಳಿ ಆದ್ರೆ ಸೂಕ್ತ ಭದ್ರತೆ ಈ ಒಂದು ಆ ಕಂಟೋನ್ಮೆಂಟ್ನ ಪೊಲೀಸ್ ಅಧಿಕಾರಿಗಳು ಕೈಗೊಂಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ವೀರೇಶ, Republic Kannada, ಬೆಂಗಳೂರು.
ಅದೊಂದು ಬ್ರೇಕ್ ಬ್ರೇಕ್ ಆದ ನಂತರ ಮತ್ತಷ್ಟು ಲೈವ್ ಅಪ್ಡೇಟ್ಸ್ ನಿಮ್ಮ ಮುಂದೆ.
ಕೂಡ ತಪಾಸಣೆ ಮಾಡುವಂತ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಕಾರಣ ಏನು ಅಂತಂದ್ರೆ Operation Sindoor ಈಗ ನಾವೆಲ್ಲ ಕೇಳಿರುವ ನಿಟ್ಟಿನಲ್ಲಿ
ಕೂಡ ನರರಾಕ್ಷಸರ ಮೇಲಿನ Operation Sindoor ಇದರ ಭಾಗವಾಗಿ ದೇಶದ ಉದ್ದಗಲಕ್ಕೂ ಕೂಡ ಸೆಕ್ಯೂರಿಟಿ ವ್ಯವಸ್ಥೆಯನ್ನ ಮತ್ತಷ್ಟು ಹೆಚ್ಚುಗೊಳಿಸಲಾಗ್ತಾ ಇದೆ. ಬೆಂಗಳೂರನ್ನ ಒಳಗೊಂಡಂತೆ ರೈಲ್ವೆ ಪೊಲೀಸರು ಹಾಗೆ ಸಿಬ್ಬಂದಿ ಎಲ್ಲರನ್ನ ಕೂಡ ಅಲರ್ಟ್ ನಲ್ಲಿ ಇರಿಸಲಾಗಿದೆ. Republic Kannada ಇದರ ಬಗ್ಗೆ ಒಂದು ಪ್ರತ್ಯಕ್ಷ ವರದಿಯನ್ನ ಕೂಡ ತಯಾರಿಸಿದೆ. ಕೆಲವೇ ಕ್ಷಣಗಳಲ್ಲಿ ಆ ದೃಶ್ಯಗಳು ಕೂಡ ನಿಮ್ಮ ಮುಂದೆ.
ಎಸ್, ಒಂದ್ ಕಡೆ ಕೇಂದ್ರ ಸರ್ಕಾರ ಎಲ್ಲೆಲ್ಲಿ ಜನಬೀಡ ಅಂದ್ರೆ ಸಾಕಷ್ಟು ಜನ ಎಲ್ಲೆಲ್ಲಿ ಓಡಾಡ್ತಾರೆ ಅಲ್ಲೆಲ್ಲ ಭದ್ರತೆ ಮಾಡಿ ಮಾಕ್ ಡ್ರಿಲ್ ಮಾಡಿ ಎಂಬುದೊಂದು ಕಡೆ ಸ್ಪಷ್ಟ ನಿರ್ದೇಶನ ಇತ್ತು. ಹೀಗಾಗಿ ಕಂಟೋನ್ಮೆಂಟ್ನ ರೈಲ್ವೆ ಅಧಿಕಾರಿಗಳು ಇಲ್ಲಿ ಸಹ ಏನೋ ಭದ್ರತೆ ಹೆಚ್ಚ ಹೆಚ್ಚಳ ಮಾಡಿದ್ದಾರೆ. ನೋಡ್ತಿರ್ಬೋದು, ಇದು ಪೊಲೀಸ್ ಚೌಕಿ, ಆ ಮರಳಿನ ಮೂಟೆ ಇಟ್ಟಿದ್ದಾರೆ. ಇಲ್ಲಿ ಏನಾದ್ರು ದಾಳಿ ಆಯ್ತಂದ್ರೆ ಈ ಸೈಡ್ ಈ ಒಂದು ಭಾಗಕ್ಕೆ ಇಲ್ಲಿ ಯೋಧರು ಇರ್ತಾರೆ, ಇಲ್ಲಿನ ಅಧಿಕಾರಿಗಳು ಇರ್ತಾರೆ, ಅವ್ರಿಗೆ ಸಹ ಒಂದ್ ಕಡೆ ಗನ್ ಎಲ್ಲ ಇರುತ್ತೆ. ಇಲ್ಲಿ ಏನಾದ್ರು ದಾಳಿ ಮಾಡಿದ್ರೆ ಇಲ್ಲಿಂದ ಅವ್ರು ಶೂಟ್ ಮಾಡಿದ್ರೆ, ಬಟ್ ಆ ಭಾಗದಲ್ಲಿ ಯಾರಾದ್ರೂ ಉಗ್ರಗಾಮಿಗಳು ದಾಳಿ ಮಾಡಿದ್ರೆ, ಯಾರು ಭಯೋತ್ಪಾದಕರು ದಾಳಿ ಮಾಡಿದ್ರೆ ಇಲ್ಲಿ ಏನಾಗಲ್ಲ, ಈ ಮರಳು ಮೂಟೆ ಅಡ್ಡ ಬರುತ್ತೆ, ಅಂದ್ರೆ ಇಲ್ಲೇ ಬೀಳುತ್ತೆ, ಒಳಗಡೆ ಹೋಗಲ್ಲ. ಹೀಗಾಗಿ ಈ ಒಂದು ಭಾಗದಲ್ಲಿ ಅಂದ್ರೆ ಕಂಟೋನ್ಮೆಂಟ್ನ ರೈಲ್ವೆ ನಿಲ್ದಾಣದಲ್ಲಿ ಸುತ್ತು ಮೂರು ಈ ಒಂದು ಮರಳಿನ ಚೌಕಿಯನ್ನ ಮಾಡಿದ್ದಾರೆ. ಯಾವ ರೀತಿ ದಾಳಿ ಆದ್ರೆ ಎಲ್ಲ ರೀತಿಯ ಭದ್ರತೆ, ಮತ್ತೊಂದು ಕಡೆ ಇಲ್ಲಿನ ಪ್ರಯಾಣಿಕರ ರಕ್ಷಣೆಗೆ ಮುಂದಾಗಿದ್ದಾರೆ. ಇಲ್ಲಿ ಸಾಕಷ್ಟು ಜನ ನೋಡ್ತಿರ್ಬೋದು, ಪ್ರಯಾಣಿಕರು ಬರ್ತಿದ್ದಾರೆ ಬೇರೆ ಬೇರೆ ಭಾಗ ಅಂದ್ರೆ ಊರುಗಳಿಂದ, ಮಧುರೈ, ತಮಿಳುನಾಡು, ಆ ಮತ್ತೊಂದ್ ಕಡೆ ಕೇರಳ, ಆ ಒಂದು ಭಾಗದಲ್ಲಿ ಇಲ್ಲಿನ ಪ್ರಯಾಣಿಕರು ಬಂದು ತಮ್ಮ ಏರಿಯಾಗಳತ್ತ ಹೋಗ್ತಾರೆ, ಇಲ್ಲಿಂದ ಬೇರೆ ಊರುಗಳಿಗೆ ಹೋಗ್ತಾರೆ, ಸಾಕಷ್ಟು ಜನ ಬರ್ತಾರೆ. ಹೀಗಾಗಿ ಇಲ್ಲಿ ಯಾವ್ದಾದ್ರು ದಾಳಿ ಆದ್ರೆ ಮತ್ತೊಂದ್ ಕಡೆ ಬರುವಂತ ಪ್ರಯಾಣಿಕರನ್ನ ತಪಾಸಣೆ ಮಾಡ್ತಾರೆ, ಆ ಮೆಟಲ್ ಡಿಟೆಕ್ಟರ್ ಮುಖಾಂತರ ತಪಾಸಣೆ ಮಾಡ್ತಾರೆ. ಶ್ವಾನದಳ ಎಲ್ಲ ಅಧಿಕಾರಿಗಳಿದ್ದಾರೆ. ಈ ಒಂದು ಚೌಕಿ ಮೂರು ಮಾಡಿ ಮಾಡಿದ್ದಾರೆ. ಇಲ್ಲಿ ಯಾವ ರೀತಿಯ ತೊಂದರೆ ಆಗಬಾರ್ದು, ಏನಾದರೂ ದಾಳಿ ಆದ್ರೆ ಸೂಕ್ತ ಭದ್ರತೆ ಈ ಒಂದು ಆ ಕಂಟೋನ್ಮೆಂಟ್ನ ಪೊಲೀಸ್ ಅಧಿಕಾರಿಗಳು ಕೈಗೊಂಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ವೀರೇಶ್, ರಿಪಬ್ಲಿಕ್ ಕನ್ನಡ, ಬೆಂಗಳೂರು.
ಅದೊಂದು ಬ್ರೇಕ್ ಬ್ರೇಕ್ ಆದ ನಂತರ ಮತ್ತಷ್ಟು ಲೈವ್ ಅಪ್ಡೇಟ್ಸ್ ನಿಮ್ಮ ಮುಂದೆ.
ಕೂಡ ತಪಾಸಣೆ ಮಾಡುವಂತ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಕಾರಣ ಏನು ಅಂತಂದ್ರೆ Operation Sindoor ಈಗ ನಾವೆಲ್ಲ ಕೇಳಿರುವ ನಿಟ್ಟಿನಲ್ಲಿ
ಕೂಡ ನರರಾಕ್ಷಸರ ಮೇಲಿನ Operation Sindoor ಇದರ ಭಾಗವಾಗಿ ದೇಶದ ಉದ್ದಗಲಕ್ಕೂ ಕೂಡ ಸೆಕ್ಯೂರಿಟಿ ವ್ಯವಸ್ಥೆಯನ್ನ ಮತ್ತಷ್ಟು ಹೆಚ್ಚುಗೊಳಿಸಲಾಗ್ತಾ ಇದೆ. ಬೆಂಗಳೂರನ್ನ ಒಳಗೊಂಡಂತೆ ರೈಲ್ವೆ ಪೊಲೀಸರು ಹಾಗೆ ಸಿಬ್ಬಂದಿ ಎಲ್ಲರನ್ನ ಕೂಡ ಅಲರ್ಟ್ ನಲ್ಲಿ ಇರಿಸಲಾಗಿದೆ. Republic Kannada ಇದರ ಬಗ್ಗೆ ಒಂದು ಪ್ರತ್ಯಕ್ಷ ವರದಿಯನ್ನ ಕೂಡ ತಯಾರಿಸಿದೆ. ಕೆಲವೇ ಕ್ಷಣಗಳಲ್ಲಿ ಆ ದೃಶ್ಯಗಳು ಕೂಡ ನಿಮ್ಮ ಮುಂದೆ.
ಎಸ್, ಒಂದ್ ಕಡೆ ಕೇಂದ್ರ ಸರ್ಕಾರ ಎಲ್ಲೆಲ್ಲಿ ಜನಬೀಡ ಅಂದ್ರೆ ಸಾಕಷ್ಟು ಜನ ಎಲ್ಲೆಲ್ಲಿ ಓಡಾಡ್ತಾರೆ ಅಲ್ಲೆಲ್ಲ ಭದ್ರತೆ ಮಾಡಿ ಮಾಕ್ ಡ್ರಿಲ್ ಮಾಡಿ ಎಂಬುದೊಂದು ಕಡೆ ಸ್ಪಷ್ಟ ನಿರ್ದೇಶನ ಇತ್ತು. ಹೀಗಾಗಿ ಕಂಟೋನ್ಮೆಂಟ್ನ ರೈಲ್ವೆ ಅಧಿಕಾರಿಗಳು ಇಲ್ಲಿ ಸಹ ಏನೋ ಭದ್ರತೆ ಹೆಚ್ಚ ಹೆಚ್ಚಳ ಮಾಡಿದ್ದಾರೆ. ನೋಡ್ತಿರ್ಬೋದು, ಇದು ಪೊಲೀಸ್ ಚೌಕಿ, ಆ ಮರಳಿನ ಮೂಟೆ ಇಟ್ಟಿದ್ದಾರೆ. ಇಲ್ಲಿ ಏನಾದ್ರು ದಾಳಿ ಆಯ್ತಂದ್ರೆ ಈ ಸೈಡ್ ಈ ಒಂದು ಭಾಗಕ್ಕೆ ಇಲ್ಲಿ ಯೋಧರು ಇರ್ತಾರೆ, ಇಲ್ಲಿನ ಅಧಿಕಾರಿಗಳು ಇರ್ತಾರೆ, ಅವ್ರಿಗೆ ಸಹ ಒಂದ್ ಕಡೆ ಗನ್ ಎಲ್ಲ ಇರುತ್ತೆ. ಇಲ್ಲಿ ಏನಾದ್ರು ದಾಳಿ ಮಾಡಿದ್ರೆ ಇಲ್ಲಿಂದ ಅವ್ರು ಶೂಟ್ ಮಾಡಿದ್ರೆ, ಬಟ್ ಆ ಭಾಗದಲ್ಲಿ ಯಾರಾದ್ರೂ ಉಗ್ರಗಾಮಿಗಳು ದಾಳಿ ಮಾಡಿದ್ರೆ, ಯಾರು ಭಯೋತ್ಪಾದಕರು ದಾಳಿ ಮಾಡಿದ್ರೆ ಇಲ್ಲಿ ಏನಾಗಲ್ಲ, ಈ ಮರಳು ಮೂಟೆ ಅಡ್ಡ ಬರುತ್ತೆ, ಅಂದ್ರೆ ಇಲ್ಲೇ ಬೀಳುತ್ತೆ, ಒಳಗಡೆ ಹೋಗಲ್ಲ. ಹೀಗಾಗಿ ಈ ಒಂದು ಭಾಗದಲ್ಲಿ ಅಂದ್ರೆ ಕಂಟೋನ್ಮೆಂಟ್ನ ರೈಲ್ವೆ ನಿಲ್ದಾಣದಲ್ಲಿ ಸುತ್ತು ಮೂರು ಈ ಒಂದು ಮರಳಿನ ಚೌಕಿಯನ್ನ ಮಾಡಿದ್ದಾರೆ. ಯಾವ ರೀತಿ ದಾಳಿ ಆದ್ರೆ ಎಲ್ಲ ರೀತಿಯ ಭದ್ರತೆ, ಮತ್ತೊಂದು ಕಡೆ ಇಲ್ಲಿನ ಪ್ರಯಾಣಿಕರ ರಕ್ಷಣೆಗೆ ಮುಂದಾಗಿದ್ದಾರೆ. ಇಲ್ಲಿ ಸಾಕಷ್ಟು ಜನ ನೋಡ್ತಿರ್ಬೋದು, ಪ್ರಯಾಣಿಕರು ಬರ್ತಿದ್ದಾರೆ ಬೇರೆ ಬೇರೆ ಭಾಗ ಅಂದ್ರೆ ಊರುಗಳಿಂದ, ಮಧುರೈ, ತಮಿಳುನಾಡು, ಆ ಮತ್ತೊಂದು ಕಡೆ ಕೇರಳ, ಆ ಒಂದು ಭಾಗದಲ್ಲಿ ಇಲ್ಲಿನ ಪ್ರಯಾಣಿಕರು ಬಂದು ತಮ್ಮ ಏರಿಯಾಗಳತ್ತ ಹೋಗ್ತಾರೆ, ಇಲ್ಲಿಂದ ಬೇರೆ ಊರುಗಳಿಗೆ ಹೋಗ್ತಾರೆ, ಸಾಕಷ್ಟು ಜನ ಬರ್ತಾರೆ. ಹೀಗಾಗಿ ಇಲ್ಲಿ ಯಾವ್ದಾದ್ರು ದಾಳಿ ಆದ್ರೆ ಮತ್ತೊಂದು ಕಡೆ ಬರುವಂತ ಪ್ರಯಾಣಿಕರನ್ನ ತಪಾಸಣೆ ಮಾಡ್ತಾರೆ, ಆ ಮೆಟಲ್ ಡಿಟೆಕ್ಟರ್ ಮುಖಾಂತರ ತಪಾಸಣೆ ಮಾಡ್ತಾರೆ. ಶ್ವಾನದಳ ಎಲ್ಲ ಅಧಿಕಾರಿಗಳಿದ್ದಾರೆ. ಈ ಒಂದು ಚೌಕಿ ಮೂರು ಮಾಡಿ ಮಾಡಿದ್ದಾರೆ. ಇಲ್ಲಿ ಯಾವ ರೀತಿಯ ತೊಂದರೆ ಆಗಬಾರ್ದು, ಏನಾದರೂ ದಾಳಿ ಆದ್ರೆ ಸೂಕ್ತ ಭದ್ರತೆ ಈ ಒಂದು ಆ ಕಂಟೋನ್ಮೆಂಟ್ನ ಪೊಲೀಸ್ ಅಧಿಕಾರಿಗಳು ಕೈಗೊಂಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ವೀರೇಶ್, ರಿಪಬ್ಲಿಕ್ ಕನ್ನಡ, ಬೆಂಗಳೂರು.
ಅದೊಂದು ಬ್ರೇಕ್ ಬ್ರೇಕ್ ಆದ ನಂತರ ಮತ್ತಷ್ಟು ಲೈವ್ ಅಪ್ಡೇಟ್ಸ್ ನಿಮ್ಮ ಮುಂದೆ.
ಕೂಡ ತಪಾಸಣೆ ಮಾಡುವಂತ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಕಾರಣ ಏನು ಅಂತಂದ್ರೆ Operation Sindoor ಈಗ ನಾವೆಲ್ಲ ಕೇಳಿರುವ ನಿಟ್ಟಿನಲ್ಲಿ.
ಗಳು ಕೂಡ ನರರಾಕ್ಷಸರ ಮೇಲಿನ Operation Sindoor ಇದರ ಭಾಗವಾಗಿ ದೇಶದ ಉದ್ದಗಲಕ್ಕೂ ಕೂಡ ಸೆಕ್ಯೂರಿಟಿ ವ್ಯವಸ್ಥೆಯನ್ನ ಮತ್ತಷ್ಟು ಹೆಚ್ಚುಗೊಳಿಸಲಾಗ್ತಾ ಇದೆ. ಬೆಂಗಳೂರನ್ನ ಒಳಗೊಂಡಂತೆ ರೈಲ್ವೆ ಪೊಲೀಸರು ಹಾಗೆ ಸಿಬ್ಬಂದಿ ಎಲ್ಲರನ್ನ ಕೂಡ ಅಲರ್ಟ್ ನಲ್ಲಿ ಇರಿಸಲಾಗಿದೆ. Republic Kannada ಇದರ ಬಗ್ಗೆ ಒಂದು ಪ್ರತ್ಯಕ್ಷ ವರದಿಯನ್ನ ಕೂಡ ತಯಾರಿಸಿದೆ. ಕೆಲವೇ ಕ್ಷಣಗಳಲ್ಲಿ ಆ ದೃಶ್ಯಗಳು ಕೂಡ ನಿಮ್ಮ ಮುಂದೆ.
ಎಸ್, ಒಂದ್ ಕಡೆ ಕೇಂದ್ರ ಸರ್ಕಾರ ಎಲ್ಲೆಲ್ಲಿ ಜನಬೀಡ ಅಂದ್ರೆ ಸಾಕಷ್ಟು ಜನ ಎಲ್ಲೆಲ್ಲಿ ಓಡಾಡ್ತಾರೆ ಅಲ್ಲೆಲ್ಲ ಭದ್ರತೆ ಮಾಡಿ ಮಾಕ್ ಡ್ರಿಲ್ ಮಾಡಿ ಎಂಬುದೊಂದು ಕಡೆ ಸ್ಪಷ್ಟ ನಿರ್ದೇಶನ ಇತ್ತು. ಹೀಗಾಗಿ ಕಂಟೋನ್ಮೆಂಟ್ನ ರೈಲ್ವೆ ಅಧಿಕಾರಿಗಳು ಇಲ್ಲಿ ಸಹ ಏನೋ ಭದ್ರತೆ ಹೆಚ್ಚ ಹೆಚ್ಚಳ ಮಾಡಿದ್ದಾರೆ. ನೋಡ್ತಿರ್ಬೋದು, ಇದು ಪೊಲೀಸ್ ಚೌಕಿ, ಆ ಮರಳಿನ ಮೂಟೆ ಇಟ್ಟಿದ್ದಾರೆ. ಇಲ್ಲಿ ಏನಾದ್ರು ದಾಳಿ ಆಯ್ತಂದ್ರೆ ಈ ಸೈಡ್ ಈ ಒಂದು ಭಾಗಕ್ಕೆ ಇಲ್ಲಿ ಯೋಧರು ಇರ್ತಾರೆ, ಇಲ್ಲಿನ ಅಧಿಕಾರಿಗಳಿರ್ತಾರೆ, ಅವ್ರಿಗೆ ಸಹ ಒಂದ್ ಕಡೆ ಗನ್ ಎಲ್ಲ ಇರುತ್ತೆ. ಇಲ್ಲಿ ಏನಾದ್ರು ದಾಳಿ ಮಾಡಿದ್ರೆ ಇಲ್ಲಿಂದ ಅವ್ರು ಶೂಟ್ ಮಾಡಿದ್ರೆ, ಬಟ್ ಆ ಭಾಗದಲ್ಲಿ ಯಾರಾದ್ರೂ ಉಗ್ರಗಾಮಿಗಳು ದಾಳಿ ಮಾಡಿದ್ರೆ, ಯಾರು ಭಯೋತ್ಪಾದಕರು ದಾಳಿ ಮಾಡಿದ್ರೆ ಇಲ್ಲಿ ಏನಾಗಲ್ಲ, ಈ ಮರಳು ಮೂಟೆ ಅಡ್ಡ ಬರುತ್ತೆ, ಅಂದ್ರೆ ಇಲ್ಲೇ ಬೀಳುತ್ತೆ, ಒಳಗಡೆ ಹೋಗಲ್ಲ. ಹೀಗಾಗಿ ಈ ಒಂದು ಭಾಗದಲ್ಲಿ ಅಂದ್ರೆ ಕಂಟೋನ್ಮೆಂಟ್ನ ರೈಲ್ವೆ ನಿಲ್ದಾಣದಲ್ಲಿ ಸುತ್ತು ಮೂರು ಈ ಒಂದು ಮರಳಿನ ಚೌಕಿಯನ್ನ ಮಾಡಿದ್ದಾರೆ. ಯಾವ ರೀತಿ ದಾಳಿ ಆದ್ರೆ ಎಲ್ಲ ರೀತಿಯ ಭದ್ರತೆ, ಮತ್ತೊಂದು ಕಡೆ ಇಲ್ಲಿನ ಪ್ರಯಾಣಿಕರ ರಕ್ಷಣೆಗೆ ಮುಂದಾಗಿದ್ದಾರೆ. ಇಲ್ಲಿ ಸಾಕಷ್ಟು ಜನ ನೋಡ್ತಿರ್ಬೋದು, ಪ್ರಯಾಣಿಕರು ಬರ್ತಿದ್ದಾರೆ ಬೇರೆ ಬೇರೆ ಭಾಗ ಅಂದ್ರೆ ಊರುಗಳಿಂದ, ಮಧುರೈ, ತಮಿಳುನಾಡು, ಆ ಮತ್ತೊಂದು ಕಡೆ ಕೇರಳ, ಆ ಒಂದು ಭಾಗದಲ್ಲಿ ಇಲ್ಲಿನ ಪ್ರಯಾಣಿಕರು ಬಂದು ತಮ್ಮ ಏರಿಯಾಗಳತ್ತ ಹೋಗ್ತಾರೆ, ಇಲ್ಲಿಂದ ಬೇರೆ ಊರುಗಳಿಗೆ ಹೋಗ್ತಾರೆ, ಸಾಕಷ್ಟು ಜನ ಬರ್ತಾರೆ. ಹೀಗಾಗಿ.